ಮುಖ್ಯಮಂತ್ರಿ DK Shivakumar ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯ್ತು ಆಯ್ತು.
ಆಯ್ತು, ಇರ್ಲಿ. ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ಅಲ್ಲಿ ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ಲ.
ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ, ಇವ್ರ ನಾಯಕತ್ವ ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನು ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನು.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡ್ಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ.
ಯಾಕೆ ಮತ್ತೆ ಮತ್ತೆ ಸಮಸ್ಯೆ ಮಾಡ್ತಾರೆ?
ನಾನು ಹೇಳೋದು ಅವಶ್ಯಕತೆ ಇದೆಯಾ ಸರ್ ಇದು? ಈಗ ನಾಯಕತ್ವ ಬಗ್ಗೆ ಅವಶ್ಯಕತೆ ಇದೆಯಾ? ಪದೇ ಪದೇ ಮುಖ್ಯಮಂತ್ರಿಗಳು, ಇನ್ನೊಬ್ರು ಇಲ್ಲೇ ಇದ್ದಾರೆ, ಕಿಂಗ್ is alive ಇಲ್ಲಿ.
ಈಗ ಉತ್ತರ ಕರ್ನಾಟಕ ಚರ್ಚೆ ಯಾಕೆ?
ಅದೇ ಉತ್ತರ ಕರ್ನಾಟಕ, ಅದೇ ನಾಯಕತ್ವ ಸರ್. ಈ ನಾಯಕತ್ವ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಗೋವಿಂದ ಗೋವಿಂದ ಆಗೋತತೆ. ಇವ್ರು ಸರಿಯಾಗಿ ನಾಯಕತ್ವ ಇಲ್ಲ ಅಂದ್ರೆ ಈ ಕಿಂಗ್ is alive ಯಾಕೆ? ಬೈರತಿ ಸುರೇಶ್ ಅವ್ರ ಮಂತ್ರಿಗೆ ಸಲಹೆ ಕೊಡ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳು ಇಲ್ಲ, ಸಲಹೆ ಕೊಡ್ತಾ ಇದ್ದೀನಿ. ನೋಡಿ, ಇಡ್ಲಿ ವಡೆ ಹೋಗಿ ತಿಂದ್ಬಿಟ್ಟು ತಿಂದ್ರೆ ಸಮಸ್ಯೆ ಬಗೆಹರಿಯಲ್ಲ.
ಓಕೆ, ನೆಕ್ಸ್ಟ್.
ಆ ತರ ಫಾರ್ಮುಲಾ ಇದ್ರೆ ಇಡೀ ದೇಶಕ್ಕೆ ಕೊಟ್ಬಿಡಿ, ಇಡ್ಲಿ ವಡೆ ತಿಂದ್ರೆ ಸಮಸ್ಯೆ ಬಗೆಹರಿತತೆ ಅಂತ, ಬಗೆಹರಿತತೆ ಅಂತ.
ಆಯ್ತು, ಎಂತ ಹಾಕಿದೆ ಅವ್ರಿಗೆ?
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ,
ಆ ತರ ಇಲ್ಲ. ನೀವು ಮನಸ್ಸುಗಳು,
ಕೂತ್ಕೊಳ್ಳ.
ಅಶೋಕಣ, ನನ್ನ
ರಂಗನಾಥ್,
ನಿಮ್ಮ
ಹೆಸರು ಪ್ರಸ್ತಾಪ ಮಾಡಿದ್ದಾರೆ, ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು, ಅವ್ರು ಮಾತಾಡ್ತಾರೆ.
2 ನಿಮಿಷ.
ಮನಸ್ಸುಗಳು ಒಂದಾಗ್ಬೇಕು.
ಮಾನ್ಯ
ಓಕೆ
ಒಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು
ಸಭಾಧ್ಯಕ್ಷರೇ,
ಓಕೆ,
ಮಾತಾಡಿ ತೀರ್ಮಾನ ಮಾಡ್ಕೊಂಡು.
ಮನಸ್ಸು ಒಂದಾಗ್ಬೇಕೀಗ.
ಅದಿಲ್ಲ ಅಂತ ಹೇಳಿದ್ರೆ
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ಅಧಿಕಾರ ಹಾದಿ ಬೀದಿಗಳಲ್ಲಿ ಮುಖ್ಯಮಂತ್ರಿ ನಾನು ನಾನು ನಾನು.
ರಂಗನಾಥ್ ಕೂತ್ಕೊಳ್ಳಿ.
ಆ ರಾಯರೆಡ್ಡಿ ಹೇಳಿದ್ರು ನಾನು ಮುಖ್ಯಮಂತ್ರಿ.
ಅಶೋಕಣ, ಒಂದ್ ನಿಮಿಷ ಅಶೋಕಣ.
ರಂಗನಾಥ್ ಕೂತ್ಕೊಳ್ಳಿ.
ಹತ್ತಾರು ಜನ ಪ್ರತಿನಿತ್ಯ
ಆಯ್ತು, ಮತ್ತೆ ಮಾತಾಡಿ. ಅವ್ರ ಹಾಗೆ ಮುಗಿಸ್ಲಿ, ಮತ್ತೆ ಮಾತಾಡಿ.
ಪ್ರತಿನಿತ್ಯ ಹತ್ತಾರು ಜನ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತದ್ದು ಮುಖ್ಯಮಂತ್ರಿ ಪದವಿಗೆ ಶೋಭೆ ತರಲ್ಲ, ಶೋಭೆ ತರಲ್ಲ.
ಓಕೆ,
ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಆಯ್ತು.
ತೀರ್ಮಾನ ಮಾಡ್ಕೊಂಡು ಬನ್ನಿ. ಇದು ಮೋಸ ಮಾಡ್ತಾ ಇದ್ದೀರಾ. ನಿಮ್ಮ ತೀರ್ಮಾನದಿಂದ ಇಡೀ ರಾಜ್ಯ, ಇಡೀ ಅಧಿಕಾರಿಗಳು, ಒಂದ್ ರೀತಿ ಅಧಿಕಾರಿಗಳಿಗೆಲ್ಲ ಮಜಾ ಆಗೋಗ್ಬಿಟ್ಟೈತೆ ಒಂಥರ. ಅವರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ಜೋಬು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ, ಕಾಂಗ್ರೆಸ್ ಜಾಲಿ ಜಾಲಿ ಅನ್ನೋ ತರ ಆಗಿದೆ.